ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಈಗ ಸಾಕಷ್ಟು ವೇಗ ಪಡೆದಿವೆ. CM Siddaramaiah ನಿನ್ನೆ ತಮ್ಮ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಸಚಿವ ಸಂಪುಟ ಸಹೋದ್ಯೋಗಿಗಳಿಗಾಗಿ ಆಯೋಜಿಸಿದ್ದ ಔತಣ ಕೂಟವು ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಸಿಎಂ ಕುರ್ಚಿಯ ಕಿಚ್ಚು ಮತ್ತು ಅಧಿಕಾರ ಹಂಚಿಕೆಯ ಚರ್ಚೆಗಳ ನಡುವೆ ನಡೆದ ಈ ಡಿನ್ನರ್ ಮೀಟಿಂಗ್ ಕೇವಲ ಔತಣ ಕೂಟವಾಗಿರದೆ ಮುಖ್ಯಮಂತ್ರಿಗಳ ರಾಜಕೀಯ ದಾಳವಾಗಿತ್ತು. ಇದು ಸ್ಪಷ್ಟವಾಗಿದೆ. ಸಭೆಯಲ್ಲಿ ಸಂಪುಟ ಪುನರ್ರಚನೆಯ ಸುಳಿವು ಕೊಟ್ಟ ಸಿಎಂ ಯಾವೆಲ್ಲ ಮಹತ್ವದ ಸಂದೇಶಗಳನ್ನ ಸಚಿವರುಗಳಿಗೆ ನೀಡಿದ್ದಾರೆ ಎನ್ನುವುದನ್ನು ನೋಡೋಣ ಬನ್ನಿ. CM Siddaramaiah ಅವರು ಆಯೋಜಿಸಿದ್ದ ಈ ಡಿನ್ನರ್ ಮೀಟಿಂಗ್ ಕೇವಲ ಊಟಕ್ಕೆ ಸೀಮಿತವಾಗಿರಲಿಲ್ಲ. ಇದಾದ ಬಳಿಕವೇ ಸಿಎಂ ತಮ್ಮ ರಾಜಕೀಯ ದಾಳಗಳನ್ನ ಇಳಿಸಿದ್ದಾರೆ ಎನ್ನಲಾಗಿದೆ. ಸಭೆಯಲ್ಲಿ ಅವರು ಪರೋಕ್ಷವಾಗಿ ಸಂಪುಟ ಪುನರ್ರಚನೆ ಖಚಿತ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ಹೈಕಮಾಂಡ್ ಒಪ್ಪಿದರೆ ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗಲಿದೆ ಅಂತ ಹೇಳಿದ ಸಿಎಂ ಕೆಲವು ಸಚಿವರಿಗೆ ತ್ಯಾಗಕ್ಕೆ ಸಿದ್ಧರಾಗಿ ಅನ್ನೋ ಕಠಿಣ ಸಂದೇಶವನ್ನೇ ರವಾನಿಸಿದ್ದಾರೆ. ಅಷ್ಟೇ ಅಲ್ಲ, ಪಕ್ಷವು ಸಂಘಟನೆ ಜವಾಬ್ದಾರಿ ನೀಡಿದರೆ ಅದನ್ನು ತೆಗೆದುಕೊಳ್ಳಲು ಸಿದ್ಧರಾಗಿ ಅಂತಲೂ ಸೂಚನೆ ನೀಡಿದ್ದಾರೆ. ಈ ಸಂದೇಶವು ಕೆಲವು ಸಚಿವರ ತಳದಲ್ಲಿ ತೀವ್ರ ತಳಮಳವನ್ನೇ ಸೃಷ್ಟಿ ಮಾಡಿದೆ. ಈ ಕಾರಣದಿಂದಲೇ ಇದು ಕೇವಲ ಔತಣ ಕೂಟವೋ ಅಥವಾ ಕೆಲವು ಸಚಿವರಿಗೆ ವಿದಾಯ ಹೇಳುವ ಕೂಟವೋ ಎನ್ನುವ ಅನುಮಾನ ರಾಜಕೀಯ ವಲಯದಲ್ಲಿ ಹುಟ್ಟಿಕೊಂಡಿದೆ. ಇನ್ನು ಈ ಡಿನ್ನರ್ ಪಾರ್ಟಿಯಲ್ಲಿ ಒಟ್ಟು ಆರು ವಿಷಯಗಳ ಪ್ರಸ್ತಾಪ ಆಗಿದೆ ಅಂತ ಗೊತ್ತಾಗಿದೆ. ಚರ್ಚೆಗೆ ಬಂದ ಆರು ಪ್ರಮುಖ ವಿಚಾರಗಳು ಈ ರೀತಿಯಾಗಿವೆ. ಮೊದಲನೇದು ಸಚಿವರ ರಿಪೋರ್ಟ್ ಕಾರ್ಡ್, ಎರಡನೇದು ಶೀಘ್ರ ಸಂಪುಟ ಪುನರ್ರಚನೆ, ಮೂರನೇದು ಗ್ರೇಟರ್ ಬೆಂಗಳೂರು ಎಲೆಕ್ಷನ್, ನಾಲ್ಕನೇದು ಜಿಲ್ಲಾ ತಾಲೂಕಾ ಪಂಚಾಯಿತಿ ಚುನಾವಣೆ, ಇನ್ನು ಐದನೇದು ಬಿಹಾರ್ ವಿಧಾನಸಭಾ ಚುನಾವಣೆ, ಆರನೇದು ಪ್ರತಿಪಕ್ಷಗಳ ವಿರುದ್ಧ ಒಗ್ಗಟ್ಟು. ಇನ್ನು ಈ ಸಭೆಯಲ್ಲಿ ಇದರ ಬಳಿಕ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾಧ್ಯಮಗಳ ಮುಂದೆ ಬಂದು ಸಭೆಯಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಆಂತರಿಕವಾಗಿ ಸಿಎಂ ಈ ಸಂದೇಶವನ್ನ ಖಚಿತಪಡಿಸಿದ್ದಾರೆ ಎಂದು ಹೇಳಲಾಗಿದೆ. ಸಭೆಯಲ್ಲಿ ಮುಖ್ಯಮಂತ್ರಿಗಳು ತಮ್ಮ ಸಚಿವರುಗಳಿಗೆ ಪರಿಣಾಮಕಾರಿಯಾಗುವಂತೆ ಗಟ್ಟಿ ಕಿವಿ ಮಾತು ಹೇಳಿದ್ದಾರಂತೆ. ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ರು ಪ್ರತಿಪಕ್ಷಗಳ ಟೀಕೆಗೆ ಅಗ್ರೆಸಿವ್ ಆಗಿ ಉತ್ತರಿಸುತ್ತಿಲ್ಲ ಯಾಕೆ ಅಂತ ಸಿಎಂ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರದ ವಿರುದ್ಧ ನಿರಂತರವಾಗಿ ಆರೋಪ ಮಾಡುತ್ತಿದ್ರು ಸಚಿವರುಗಳು ಗಟ್ಟಿಯಾಗಿ ಉತ್ತರಿಸುತ್ತಿಲ್ಲ, ಇನ್ನಾದರೂ ನೀವು ನಿಮ್ಮ ನಡೆ ಬದಲಿಸಿಕೊಳ್ಳಬೇಕು ಅಂತ ತಾಕೀತು ಮಾಡಿದ್ದಾರೆ. ಇದೇ ವೇಳೆ ಶಾಸಕರು ಪದೇ ಪದೇ ಅಸಮಾಧಾನ ಹೊರಹಾಕುತ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮದೇ ಶಾಸಕರಿಗೆ ಸಚಿವರು ಸ್ಪಂದಿಸದೇ ಇದ್ರೆ ಹೇಗೆ, ಅವರು ಯಾವುದೇ ಪತ್ರಗಳು ಬಂದರೂ ಕೂಡಲೇ ಸ್ಪಂದಿಸಿ ಅಂತ ಸಿಎಂ ಬುದ್ಧಿ ಹೇಳಿದ್ದಾರಂತೆ. ಆದ್ರೆ ತಮ್ಮ ಅಧಿಕಾರ ಉಳಿಸಿಕೊಳ್ಳಲು ಶಾಸಕರ ಬಲವೇ ಮುಖ್ಯ ಅಂತ ಸಿಎಂ ಪರೋಕ್ಷವಾಗಿ ಅಸ್ತ್ರ ಬಿಟ್ಟಿದ್ದಾರೆ. ಡಿನ್ನರ್ ಮೀಟಿಂಗ್ನ ಅತ್ಯಂತ ಕುತೂಹಲಕಾರಿ ಮತ್ತು ಮಹತ್ವದ ಅಂಶ ಏನು ಅಂದ್ರೆ, CM Siddaramaiah ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜೊತೆ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಪ್ರತ್ಯೇಕ ಮಾತುಕತೆ ನಡೆಸಿದ್ದಾರೆ. ಅಧಿಕೃತ ನಿವಾಸದ ಕಾವೇರಿಯಲ್ಲಿ ನಡೆದಿರುವಂತಹ ಈ ಡಿನ್ನರ್ ನೆಪದಲ್ಲಿ ಸಿಎಂ ಮತ್ತು ಡಿಸಿಎಂ ನಡುವೆ ನಡೆದ ಈ ಮಾತುಕತೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಹತ್ವವನ್ನ ಪಡೆದಿದೆ. ಮುಖ್ಯಮಂತ್ರಿ ಸ್ಥಾನದ ಕಿಚ್ಚಿನ ನಡುವೆ ನಡೆದ ಈ ಚರ್ಚೆಯಲ್ಲಿ ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಕನಸನ್ನ ಭಗ್ನಗೊಳಿಸಿದ್ದಾಗಿ ವಿಶ್ಲೇಷಿಸಲಾಗುತ್ತಿದೆ. ಹಾಗಂದ್ರೆ ಡಿಕೆಶಿ ಬೆಂಬಲಿಗರನ್ನ ಹೆದರಿಸುವ ಉದ್ದೇಶದಿಂದಲೇ ಸಿಎಂ ಸಂಪುಟ ಪುನರಚನೆಯ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ ಎಂದು ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಡಿನ್ನರ್ ಮೀಟಿಂಗಿಗೆ ಐದು ಸಚಿವರು ಗೈರಾಗಿದ್ರು. ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಕೆಲವರು ಸಿಎಂ ಅನುಮತಿ ಪಡೆದುಕೊಂಡು ಗೈರಾಗಿದ್ರು. ಇವರು ಗೈರ ಹಾಜರಿ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಸಿಎಂ ತಮ್ಮ ಸಚಿವ ಸ್ಥಾನ ತ್ಯಾಗ ಮತ್ತು ಪಕ್ಷದ ಸಂಘಟನೆಯ ಜವಾಬ್ದಾರಿಯ ಉದ್ದೇಶವನ್ನ ವಿವರಿಸಿದ್ದಾರೆ ಎಂದು ಗೊತ್ತಾಗಿದೆ. ಒಟ್ಟಾರೆ ಬಿಹಾರ್ ಎಲೆಕ್ಷನ್ ಬಳಿಕ ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಬದಲಾವಣೆ ಆಗೋದು ಬಹುತೇಕ ಫಿಕ್ಸ್ ಅನ್ನೋ ಮಾತು ಈ ಡಿನ್ನರ್ ಮೀಟಿಂಗ್ನಿಂದಲೇ ಗೊತ್ತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.